ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಈಗ ಮತ್ತೆ ಈಗ ಡೆಲಿವರಿ ಜಾಬ್ ಬಂದ್ರೆ ಲೈಕ್ ಎಷ್ಟು ನೀವು ಅರ್ನ್ ಮಾಡ್ತೀರಾ ಎವ್ರಿ ಡೇ ಲೈಕ್?
ಸರ್, ನಾನು ಇವಾಗ ಕರೆಕ್ಟ್ ಆಗಿ ಡೈಲಿ 1-1.5 ಸಾವಿರ ಮಾಡ್ತೀನಿ. ಶನಿವಾರ ಭಾನುವಾರ ಮಾತ್ರ ಒಂದು 1800ರಿಂದ 2000 ಮಾಡ್ತೀನಿ ಡೈಲಿ.
ಡೈಲಿ ಲೈಕ್ ಆಗ್ಲೇ ಹೇಳ್ದಂಗೆ ಬೆಳಗ್ಗೆ ಲಾಗಿನ್ ಅವರಿಂದ ನೈಟ್ ವರ್ಗು?
ಹಾ, ಮಾಡ್ತೀನಿ ಸರ್. ಅಂದ್ರೆ extra surge, rain surge extra ಇರುತ್ತಲ್ಲ, ಅದೆಲ್ಲ ಸೇರ್ಸಿದ್ರೆ 1.5-2 ಸಾವಿರ ಆಗುತ್ತೆ.
ಓಕೆ, ಈಗ ನೀವು ನಮ್ಮ ಬೆಂಗಳೂರಲ್ಲಿ ಒಂದಷ್ಟು ಅರ್ನಿಂಗ್ಸ್ ನ ನೋಡಿದೀರಾ. ಲೈಕ್ ಕಂಪೇರಿಟಿವ್ ಇಲ್ಲಿ ನೋಡಿದ್ರೆ ನಿಮ್ಗೆ ಇಲ್ಲಿ ಏನ್ ಸಮಸ್ಯೆಗಳಿದಾವೆ?
ಸರ್, ಸಮಸ್ಯೆಗಳು ಅಂತ ಹೋದ್ರೆ ತುಂಬಾ ಇದಾವೆ, ಒಂದು ಎರಡು ಅಲ್ಲ. ಫಸ್ಟ್ ಆಫ್ ಆಲ್ ಸರಿಯಾಗಿ ಸ್ವಿಗ್ಗಿ ಮ್ಯಾನೇಜ್ಮೆಂಟ್ ಸರಿ ಇಲ್ಲ. ನಾವ್ ಎಷ್ಟೇ ಕಾಲ್ ಮಾಡಿದ್ರು ಕಾಲ್ ಪಿಕ್ ಮಾಡಲ್ಲ. ಮ್ಯಾನೇಜ್ಮೆಂಟ್ ಒಂದು ಸರಿ ಇಲ್ಲ, ಅದೊಂದು ಓಕೆ. ನೆಕ್ಸ್ಟ್ ಕೆಲವೊಂದು ರೆಸ್ಟೋರೆಂಟ್ಗಳಲ್ಲಿ ಎಷ್ಟು ಚೀಪ್ ಆಗಿ ಮಾತಾಡಿಸ್ತಾರೆ ಅಂದ್ರೆ ಆ ಕೌಂಟ್ರಿಂದ ಹೊರಗಡೆ ನಿಂತ್ಕೊಬೇಕು. ಆಮೇಲೆ ಕೆಲವೊಂದು ಅಪಾರ್ಟ್ಮೆಂಟ್ಗಳಲ್ಲಿ ನಮ್ಗೆ ಲಿಫ್ಟ್ ಕೊಡಲ್ಲ, ಮೇಲ್ ಹತ್ಕೊಂಡ್ ಹೋಗಿ ಅಂತ ಹೇಳಿದ್ದಾರೆ. ಮೂರ್ನಾಲ್ಕು ಹೋಟೆಲ್ ಇದೆ ಮೈಸೂರಲ್ಲಿ. ಆ ಹೋಟೆಲ್ನ ನಾನು ನೆಕ್ಸ್ಟ್ ಹೇಳ್ತೀನಿ. ವಿಜಯನಗರಲ್ಲಿ ಒಂದು ಹೋಟೆಲ್ ಇದೆ. ಜಸ್ಟ್ ಹೋದೆ, ಫೋರ್ತ್ ಫ್ಲೋರು, ಲಿಫ್ಟ್ ಇದೆ. ಬಟ್ ಮೇಡಮ್, ಸ್ವಿಗ್ಗಿ ಅವರು ಲಿಫ್ಟ್ ಯೂಸ್ ಮಾಡಾಗಿಲ್ಲ ಅಂತ ಹೇಳಿದ್ರು. ಅದು ಆಯ್ತು. ನೆಕ್ಸ್ಟ್ ಜಸ್ಟ್ ವಾಶ್ರೂಮ್ಗೆ ಹೋಗ್ತೀನಿ ಅಂತ ಹೇಳ್ದೆ. ಗೋಕುಲಂ ಗ್ಲೆನ್ಸ್ ಬೇಕಂತ ಒಂದಿದೆ.
ಮಾತಾಡಿ.
ಅಲ್ಲಿ ವಾವ್. ಎಲ್ಲ ಫುಲ್ ಮೇಲೆ ನೋಡ್ತಾ ಇದಾರೆ.
ಓಕೆ.
ಅಲ್ಲಿ ವಾಶ್ರೂಮ್ಗೆ ಹೋಗ್ತೀನಿ ಅಂತ ಅಂದೆ. ಆ ಸೆಕ್ಯೂರಿಟಿ ಇಲ್ಲ, ಇಲ್ಲಿ ಹೋಗಾಗಿಲ್ಲ, ನಿಮ್ಗೆಲ್ಲ ಎಂಟ್ರಿ ಇಲ್ಲ, ಈ ಶರ್ಟ್ ಹಾಕಿರೋರ್ಗೆ ಫಸ್ಟ್ ಆಫ್ ಆಲ್ ಎಂಟ್ರಿ ಇಲ್ಲ ಅಂತ ಹೇಳಿದ್ರು. ಅವಾಗ ಕೆಲವೊಂದು ಸ್ವಿಗ್ಗಿ ಹುಡುಗರು, ಝೊಮ್ಯಾಟೊ ಹುಡುಗರು ಬಂದ್ರು. ಸರ್, ಅವ್ರ ಲೇಡಿ, ನೀವು ಯಾವ್ದೇ ರೆಸ್ಟೋರೆಂಟ್ ಅಲ್ಲಾದ್ರೂ ಒಂದ್ ವಾಶ್ರೂಮ್, ಒಂದ್ ಲೋಟ ವಾಟರ್ ಕೊಡೋ ಅಂತ ರೂಲ್ಸ್ ಕಂಡೀಷನ್ಸ್ ಇದ್ದೇ ಇರುತ್ತೆ. ನೀವು ಅದನ್ನ ಫಾಲೋ ಮಾಡಿ.
ಮಾನವೀಯತೆ ಅದು.
ಅದು ಹೇಳಿದ್ರು. ಹೇಳಿದ ತಕ್ಷಣ ಒಳಗಡೆ ಮ್ಯಾನೇಜರ್ ಬಂದ್ರು. ಬಂದ್ಬಿಟ್ಟು ಏನಾಯ್ತು ಮೇಡಮ್? ಸರ್, ಈ ತರ ವಾಶ್ರೂಮ್ಗೆ ಹೋಗ್ಬೇಕು ಅಂದೆ, ಅವರು ಈ ಶರ್ಟ್ ಹಾಕೊಂಡು ಒಳಗ್ ಬರಾಗಿಲ್ಲ ಅಂತಂದ್ರು. ಸರ್, ನಾವೇನಾದ್ರೂ ನಿಮ್ಮ ಇದ್ರಲ್ಲಿ ರೆಸ್ಟೋರೆಂಟ್ ಅಲ್ಲಿ ಕ್ಲೀನ್ ಮಾಡೋದಕ್ ಬಂದಿದ್ರ, ಕೀಪರ್ ಕೆಲ್ಸಕ್ಕೆ ಏನಾದ್ರು ಬಂದಿದೀವ? ಏನಕ್ ಸರ್ ಈ ತರ ಮಾತಾಡ್ತಾ ಇದ್ದೀರಾ? ಇಲ್ಲ ನಾವೇನಾದ್ರು ನಿಮ್ ರೆಸ್ಟೋರೆಂಟ್ ಕೆಲ್ಸದವ್ರ? ಏನು ಒಳಗ್ ಬರಾಗಿಲ್ಲ ಅಂತ ಹೇಳ್ತಾ ಇದ್ದೀರಾ? ನಿಮ್ಮ ರೆಸ್ಟೋರೆಂಟ್ ಐಟಮ್ನೇ ತಾನೇ ನಾವೀಗ ಬೇರೆ ಕಡೆ ತಗೊಂಡೋಗ್ ಕೊಡೋದು. ಸ್ವಲ್ಪ ಈ ತರ ಮಾತಾಡಿ ಮಾತುಗ್ ಮಾತ್ ಬೆಳ್ದು ಲಾಸ್ಟ್ಗೆ ಐಟಮೇ ತಗೊಳಲ್ಲ ಅಂತ ನಾಲ್ಕೈದು ಜನ ಹುಡುಗರು ವಾಪಸ್ ಹೋಗ್ತಾ ಇದ್ರು. ಆಗ ಸಾರಿ ಕೇಳಿ ಅವತ್ತಿಂದ ಎಲ್ಲಾ ರೆಸ್ಟೋರೆಂಟ್ ಅಲ್ಲೂ ಅಷ್ಟೇನೆ, ಫಸ್ಟ್ ವಾಶ್ರೂಮ್ ಹೋಗ್ಬೇಕು ಅಂದ್ರೆ ಏನು ಕೇಳಬೇಡಿ ಮೇಡಮ್, ನೀವು ಡೈರೆಕ್ಟ್ ಹೋಗಿ ಅಂತಾನೆ ಹೇಳ್ತಾರೆ.
ಓಕೆ, ಅಂಡ್ ಈಗ ನೀವು ಈಗ ಇಲ್ಲಿ ನಿಮ್ಗೆ ಪ್ರೆಸೆಂಟ್ ಯಾವ ಅಪ್ಲಿಕೇಶನ್ಸ್ ಪ್ರೆಸೆಂಟ್ ಇಲ್ಲಿ ಇದಾವೆ?
ಸರ್, ಇಲ್ಲಿ ಅಂದ್ರೆ ಮೈಸೂರಲ್ಲಿ ಅಷ್ಟು ಅಪ್ಲಿಕೇಶನ್ಸ್ ಇಲ್ಲ ನಿಜವಾಗ್ಲೂ.
ಪ್ಲಾಟ್ಫಾರ್ಮ್ಸ್.
ಕಾಂಪಿಟೇಷನ್ ಅನ್ನೋದು ಇಲ್ಲಿ ಇಲ್ವೇ ಇಲ್ಲ.
ಓಕೆ
ಅದಕ್ಕೇನೆ ಈ ಸ್ವಿಗ್ಗಿ ಅವರು ಮಾಡಿದ್ದೆ ಆಡಿದ್ದೆ ಆಟ, ಮಾಡಿದ್ದೆ ಕೆಲ್ಸ, ಆ ತರ ಆಗೋಗಿದೆ. ನೀವ್ ಎಷ್ಟಾರು ಅರ್ನಿಂಗ್ಸ್ ಕೊಡಿ.
ಓಕೆ
ಈಗ ಪ್ರೆಸೆಂಟ್ ದಸರಾ ನಡೀತಾ ಇದೆ ಸರ್. ಇವಾಗ ಏನಾಗಿದೆ ಅಂದ್ರೆ 2 ಡೇಸ್ ಆಯ್ತು ಲೈಟಿಂಗ್ ಸ್ಟಾರ್ಟ್ ಆಗಿ. 2 ಡೇಸ್ ಇಂದ ಏನ್ ಮಾಡ್ತಾ ಇದಾರೆ ಅಂದ್ರೆ 7 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ. 7 ಗಂಟೆಯಿಂದ ಜಸ್ಟ್ 20 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾ ಇಲ್ಲ. ಒಂದ್ 2 ಕಿಲೋಮೀಟರ್ಗೆ 4 ಕಿಲೋಮೀಟರ್ ಎಕ್ಸ್ಟ್ರಾ ಬಳಸ್ಬೇಕು. ಒನ್ ವೇ ಮಾಡಿದ್ದಾರೆ, ಟ್ರಾಫಿಕ್ ಇದೆ, ಲೈಟಿಂಗ್ಸ್ ಇದೆ, ಮತ್ತೆ ಪ್ರತಿಯೊಂದು ಪ್ರಾಬ್ಲಮ್ ಇರುತ್ತೆ.
ಈಗ
ಅಟ್ಲೀಸ್ಟ್ ಎಕ್ಸ್ಟ್ರಾ 10 20 ಎಕ್ಸ್ಟ್ರಾ ಎಲ್ಲಾ ಟೈಮಲ್ಲೂ ಬೇಡ ಸರ್, ಈ ತರ ಸ್ಪೆಷಲ್ ಡೇಸ್ ಅಲ್ಲಿ ಆದ್ರೂ ಕೊಟ್ರೆ ನಮ್ಗಲ್ಲ ಇಂಥ ಸ್ವಿಗ್ಗಿ ಯೂಸ್ ಆಗುತ್ತೆ.
ಕರೆಕ್ಟ್, ಎಲ್ಲ ಡೇ ಎಲ್ಲರೂ ಹುಡುಗರ್ಗು. ಹೌದು.
ಏನು ಇಲ್ಲ, ಆ ಮಳೆ ಬರುತ್ತೆ, ಆ ಮಳೆ ಬರೋ ಟೈಮಲ್ಲಂತೂ ಸರ್ಜೆ ಕೊಡಲ್ಲ, ಮಳೆ ಬಂದ್ ನಿಂತ ಮೇಲೆ ಕೊಡ್ತಾರೆ.
Okay
first of all management ಸರಿ ಇಲ್ಲ ಸರ್ ಮೈಸೂರಲ್ಲಿ.
ಓಕೆ ಓಕೆ ಈಗ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಗಿದೆ ಅಂತಂದ್ರೆ ಇಮಿಡಿಯೇಟ್ ಆಗಿ ರೆಸ್ಪಾನ್ಸ್ ಮಾಡ್ತಾರಾ?
ಇಲ್ಲ ಸರ್, ಖಂಡಿತ ಇಲ್ಲ. ಅದ್ರ ಬಗ್ಗೆ ಮಾತ್ರ ನಾನು ಹೇಳಲ್ಲ, ನಿಜವಾಗ್ಲೂ ರೆಸ್ಪಾನ್ಸ್ ಮಾಡಲ್ಲ ಯಾರು ಆದ್ರೂ ಅಷ್ಟೇನೆ. ನಾವೀಗ ಒಂದ್ ಆರ್ಡ್ರಿಗೆ ಹೋಗ್ತೀವಿ, ಏನಾದ್ರು ಪ್ರಾಬ್ಲಮ್ ಆಗಿದೆ ಅಂತ ನಾವು ಹೋಗಿ ನಿಂತ್ಕೊಂಡ್ರು ಮಿನಿಮಮ್ 1-1.5 ಗಂಟೆ ಬೇಕೇ ಬೇಕು. ಆರ್ಡರ್ ರಿಟರ್ನ್ ಆಗಿ ಕ್ಯಾನ್ಸಲ್ ಆಗಿ ಅದನ್ನ ಮತ್ತೆ ವಾಪಸ್ ತಂದು ರೆಸ್ಟೋರೆಂಟ್ ಅಲ್ಲಿ ಕೊಡೋ ತನಕನೇ ಅಷ್ಟ್ ಅವರ್ ಬೇಕೇ ಬೇಕು ಸರ್. ಅದನ್ನ ಮಾತ್ರ ರೆಸ್ಪಾನ್ಸ್ ಯಾರು ಮಾಡಲ್ಲ.
ರೆಸ್ಪಾನ್ಸ್ ಅಂತೂ ಮಾಡಲ್ಲ.
ಕಷ್ಟ.
ಓಕೆ, ಈಗ ಆರ್ಡರ್ ವಿಚಾರ ಬಂದ್ರೆ ರೆಸ್ಪಾನ್ಸ್ ಅಂತೂ ಈಗ ನಮ್ಮ ಬೆಂಗಳೂರಲ್ಲಿ ಇದ್ದಿದ್ದೆ, ಹುಡುಗರಾದ್ರೂ ಅಷ್ಟೇ ಹುಡುಗಿರಾದ್ರೂ ಅಷ್ಟೇ, ಅವ್ರಿಗೆ ಆಟಕೊಂಡು ಲೆಕ್ಕಕ್ಕಿಲ್ಲ ಅನ್ನೋ ಥರನೇ ನಮ್ಮ ನೋಡೋ ರೀತಿ. ಬಟ್ ಈಗ ಫಾರ್ ಎಕ್ಸಾಂಪಲ್ ಈಗ ನೀವು ಕೆಲವೊಂದು ರಾತ್ರಿ ಹೊತ್ತು ಮಾಡ್ತಾ ಇರ್ತೀರಾ, ಲೈಕ್ ಈಗ ಮೈಸೂರು ಬೆಂಗಳೂರು ಅನ್ನೋದಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಇದೊಂಚೂರು ನಾರ್ಮಲಿ ಅಂದ್ರೆ ನೈಟ್ ಹೊತ್ತು ಸ್ವಲ್ಪ ರಿಸ್ಕ್ ಅನ್ನೋದಕ್ಕಿಂತ ಜನ ಓಡಾಡಲ್ಲ ಅಷ್ಟಲ್ವಾ? ಸೊ ಎಲ್ಲಾದ್ರೂ ಅಕಸ್ಮಾತ್ ಏನಾದ್ರೂ ಪ್ರಾಬ್ಲಮ್ ಆದಾಗ ಈಗ ಏನಾದ್ರೂ ಇಮಿಡಿಯೇಟ್ ಸಪೋರ್ಟ್ ಟೀಮ್ ಏನಾದ್ರು ರೆಸ್ಪಾನ್ಸ್ ಮಾಡ್ತಾರಾ?
ಇಲ್ಲ ಸರ್, ಖಂಡಿತ ಮಾಡಲ್ಲ. ಅದ್ರ ಬಗ್ಗೆ ನಾನು ಈಗ ಆಲ್ರೆಡಿ ವಿಡಿಯೋ ಮಾಡಿದೀನಿ. ಈ ತರ ಕಾಲ್ ರೆಸ್ಪಾನ್ಸ್ ಮಾಡಲ್ಲ ಅಂತಾನೆ ನಾನೊಂದು ವಿಡಿಯೋ ಮಾಡಿದೀನಿ, ಅದನ್ನು ಅಪ್ಲೋಡ್ ಮಾಡಿದೀನಿ.
ಓಕೆ
ಇದು ಕರೆಕ್ಟ್ ಆಗಿ ಯಾವ ತರ ಅಂದ್ರೆ ಒಂದೊಂದ್ಸಲ ಮ್ಯಾಪ್ ಪ್ರಾಬ್ಲಮ್ ಆಗ್ಬಿಡುತ್ತೆ ಸರ್. ಕರೆಕ್ಟ್ ಆಗಿ ರೋಡಲ್ಲಿ ಹೋದ್ರೆ 4ರಿಂದ 5 ಕಿಲೋಮೀಟರ್ ಹೋಗುತ್ತೆ, ಯಾವ್ದೋ ಗದ್ದೆ ಒಳಗಡೆಯಿಂದ ಮ್ಯಾಪ್ ತೋರ್ಸುತ್ತೆ, ಅಲ್ಲಿ ನೋಡಿದ್ರೆ ಇರೋದೇ ಇಲ್ಲ, ಇಲ್ಲ ಗೋಡೆ ಇರುತ್ತೆ.
okay
ಸುಮಾರ್ ಸಲ ಈ ಗೂಗಲ್ ಅವ್ರದ್ದು ಪ್ರಾಬ್ಲಮ್ ಆಗಿದೆ ನಮ್ಗೆ. ಮತ್ತೆ ಹೊರಗಡೆ ಹೋದಾಗೆಲ್ಲ ಕಾಲ್ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಇಲ್ಲ ಸ್ವಿಚ್ ಆಫ್ ಮಾಡ್ಕೊಂತಾರೆ.
okay
ಎಲ್ಲಾ ರೀತಿಲೂ ಪ್ರಾಬ್ಲಮ್ ಅನ್ಭವಿಸ್ಬಿಟ್ಟೆ ಸರ್ ಈ ಒಂದು ವರ್ಷದಲ್ಲಿ.
okay so ಇದಕ್ಕೆ ರೆಸ್ಪಾನ್ಸ್ ಅಂತ ಅಷ್ಟಿಲ್ಲ ಅಂತೀರಾ. ಲೈಕ್ ಈಗ ಕಾಂಪಿಟೇಟಿವ್ ಲೈಕ್ ಝೊಮ್ಯಾಟೊ ಅಪ್ಲಿಕೇಶನ್ ಬಗ್ಗೆ ನಿಮ್ಗೆ ಏನಾದ್ರು ಅದ್ರ ಬಗ್ಗೆ ಏನಾದ್ರು ಐಡಿಯಾ ಇದೆಯಾ?
ಸರ್, ಝೊಮ್ಯಾಟೊ ಬಗ್ಗೆ ನನ್ಗೆ ಕೇಳಿದ ಪ್ರಕಾರ ಹುಡುಗರುಗಳು ಓಕೆ ಮಾಡ್ಬಹುದು ಅಂತ ಹೇಳ್ತಿದ್ದಾರೆ. ಝೊಮ್ಯಾಟೊಲಿ ಆದ್ರೆ ಇಷ್ಟು ಲಾಗಿನ್ ಅವರ್ಸ್ ತೋರ್ಸಾಗಿಲ್ಲ, ಆರಾಮಾಗಿ ಮಾಡ್ಬೋದು, ಬನ್ನಿ ಮೇಡಮ್ ಬನ್ನಿ ಅಕ್ಕ ಅಂತ ಎಲ್ಲ ಹುಡುಗರುಗಳು ಸಹ ಇನ್ವೈಟ್ ಮಾಡ್ತಾ ಇದ್ದಾರೆ. ನಾನ್ ಸ್ವಲ್ಪ ಬೇಡ, ಸ್ವಿಗ್ಗಿಯಿಂದಾನೇ ನಾನ್ ಬಂದಿದ್ದು, ಸ್ವಿಗ್ಗಿಯಿಂದಾನೇ ನೇಮ್ ಮಾಡಿದ್ದು, ಏನಕ್ಕೆ ಹೋಗ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ಇದನ್ನ ಬಿಡಕ್ಕೂ ರೆಡಿ ಇಲ್ಲ ಅಷ್ಟೇ.
ಓಕೆ, ಲೈಕ್ ಈಗ ಸ್ವಿಗ್ಗಿಯಲ್ಲಿ ಏನ್ ಲಾಗಿನ್ ಅವರ್ಸ್ ಇಂದ ಏನ್ ಇನ್ಸೆಂಟಿವ್ಸ್ ಇದೆ ಇಲ್ಲಿ?
ಸರ್, ಇಲ್ಲಿ ಇನ್ಸೆಂಟಿವ್ ಅಂದ್ರೆ ಮಂಡೇ ಟು
ಫ್ರೈಡೆ
ಫ್ರೈಡೆ ಇಲ್ಲ,
ಅಲ್ಲ, ಗುರುವಾರವರೆಗೂ.
ಟ್ಯೂಸ್ಡೇ, ಟ್ಯೂಸ್ಡೇ ತನಕ ಎಷ್ಟು 380 ರೂಪಾಯಿ ಇದೆ. ಎಷ್ಟು 28 ಆರ್ಡ್ರಿಗೆ.
ಮಾಮೂಲಿ ಶುಕ್ರವಾರ, ಶನಿವಾರ, ಭಾನುವಾರ 420 ರೂಪಾಯಿ 30 ಆರ್ಡ್ರಿಗೆ.
30 ಆರ್ಡ್ರಿಗೆ.
ಹಾ, ಅಷ್ಟೇನೆ ಸರ್ ಇರೋದು.
ಓಕೆ, ವೀಕೆಂಡಲ್ಲಿ?
ಏನು ಇಲ್ಲ ಸರ್, ಸರ್ಜ್ ಇಲ್ಲ, ಅದಿಲ್ಲ, ಇದಿಲ್ಲ, ಎಕ್ಸ್ಟ್ರಾ ಸೇಮ್ ಈಗ ಯಾವ ತರ ಶೋ ಆಗುತ್ತೆ ಅದೇ ತರನೇ.
ಸೇಮೇ.
ಒಂದು ಸ್ವಲ್ಪನೂ ಎಕ್ಸ್ಟ್ರಾ ಕೊಡಲ್ಲ.
ಓಕೆ.
ಸಂಡೇನು ಸಹ ಇನ್ಸೆಂಟಿವ್ ಎಕ್ಸ್ಟ್ರಾ ಇದು ಮಾಮೂಲಿ ಸರ್ಜ್ಗಳು ಕೊಡಲ್ಲ ಸರ್.
ಓಕೆ, ನಿಮ್ಮ ಪ್ರಕಾರ
ನಾನು ವಿಡಿಯೋ ಮಾಡೋ ಉದ್ದೇಶ ಏನು ಅಂದ್ರೆ, ಈ ರ್ಯಾಪಿಡೋ ಸ್ಟಾಪ್ ಆಗಿರೋದ್ರಿಂದ ಈ ಸ್ವಿಗ್ಗಿ ಝೊಮ್ಯಾಟೊ ಹುಡುಗರಿಗೆ ತುಂಬಾ ಪ್ರಾಬ್ಲಮ್ ಆಗಿದೆ, ತುಂಬಾ ಕಷ್ಟ ಅನುಭವಿಸ್ತಾ ಇದ್ದಾರೆ. ಇದನ್ನೇ ನಂಬಿ ಜೀವನ ನಡೆಸೋರ್ ಕತೆ ಇವಾಗ ಪ್ರತಿಯೊಂದು ರೆಸ್ಟೋರೆಂಟ್ಗಳ ಮುಂದೆನೂ ಹೋಗಿ ನೋಡಿ, 10ರಿಂದ 15 ಜನ ಹುಡುಗರುಗಳು ನಿಂತಿರ್ತಾರೆ, ಅದು ಕಾಯ್ಕೊಂಡು ನಿಂತಿರ್ತಾರೆ. ಬೆಳಿಗ್ಗೆಯಿಂದ 25-30 ಆರ್ಡರ್ ಹೊಡಿತಿದ್ದವರೆಲ್ಲ ಈಗ 10-15ಕ್ಕೆ ಬಂದ್ ನಿಂತಿದ್ದಾರೆ ಅಂದ್ರೆ ಅವ್ರ ಮನೆ ಪರಿಸ್ಥಿತಿ ಯಾವ ರೀತಿ ಆಗಿರ್ಬೋದು, ಇದನ್ನೇ ನಂಬಿ ಜೀವನ ನಡೆಸ್ತಿರೋರ್ ಕತೆ ಏನಾಗಿರ್ಬೋದು. ಈ ರ್ಯಾಪಿಡೋ ಒಂದು ಸ್ಟಾಪ್ ಆಗಿರೋದ್ರಿಂದ ಎಷ್ಟು ಪ್ರಾಬ್ಲಮ್ ಆಗಿದೆ ಅಂದ್ರೆ ನಿಜವಾಗ್ಲೂ ಹೇಳಕ್ ಆಗಲ್ಲ. 1,500-2,000 ಮಾಡ್ತಿದ್ದವ್ರ ಕತೆ ಎಲ್ಲ 500 ರೂಪಾಯಿಗೆ ಬಂದ್ ನಿಂತಿದ್ದಾರೆ 15 ದಿನದಿಂದ. ಹಾಗೇನೆ ಇದನ್ನ ಕೆಲವು ಜನ ಫ್ಯಾಷನ್ ಅಂತ ತಗೊಂಡಿಲ್ಲ, ಟೈಮ್ ಪಾಸ್ ಅಂತಾನೂ ತಗೊಂಡಿಲ್ಲ. ಕೆಲವು ಕಾಲೇಜ್ ಹುಡ್ಗ ಹುಡುಗಿರು ಬೆಳಿಗ್ಗೆಯಿಂದ ಸಂಜೆ ತನಕ ಕಾಲೇಜ್ಗೆ ಹೋಗ್ ಬರ್ತಾರೆ, ಕೆಲ್ಸಕ್ಕೆ ಹೋಗ್ ಬರ್ತಾರೆ. ಕೆಲ್ಸಕ್ಕೆ ಹೋಗೋರು ಸಂಜೆ ಟೈಮ್ ಪಾರ್ಟ್ ಟೈಮ್ ಅಂತ ತಗೊಂಡು ಇದ್ರಿಂದ ಜೀವನ ನಡೆಸ್ತಾ ಇದ್ದಾರೆ. ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೋಬೇಕು ಅನ್ನೋ ಆಸಕ್ತಿಯಿಂದ ಈ ಕೆಲಸ ಮಾಡ್ತಾ ಇದ್ದಾರೆ. ಹಾಗೇನೆ ಕೋರ್ಟ್ ಆದೇಶ ಇವಾಗ ಎಲ್ಲೋ ಬೋರ್ಡ್ ಇಟ್ಕೊಂಡು ಸ್ವಿಗ್ಗಿ ಝೊಮ್ಯಾಟೊ ಮಾಡ್ಬೇಕು ಅಂತ. ಅಲ್ಲಪ್ಪ, ಬೈಕ್ EMI ಕಟ್ಟಕ್ ಆಗಲ್ಲ ನೋಡಿದ್ರೆ, ಅಂತದ್ರಲ್ಲಿ ಎಲ್ಲೋ ಬೋರ್ಡ್ ಮಾಡಿಸ್ಕೊಂಡು ನಮ್ಮ ಓನ್ ವೆಹಿಕಲ್ ನ ಸ್ವಿಗ್ಗಿ ಝೊಮ್ಯಾಟೊ ಮಾಡೋ ಅಂತ ಹಣೆ ಬರ ಏನಕ್ ಬೇಕು? ಕೂತಿದ್ ಜಾಗಕ್ಕೆ ಫುಡ್ ಸಪ್ಲೈ ಮಾಡ್ತೀವಿ ನಾವು, ಬೇರೆ ಏನು ಸ್ಮಗ್ಲಿಂಗ್ ಆಗ್ಲಿ ಬೇರೆ ಏನು ಕೆಟ್ಟದೇನ್ ಮಾಡ್ತಾ ಇಲ್ವಲ್ಲ. ಸ್ವಂತ ಕಾಲ್ ಮೇಲೆ ದುಡಿಯೋದಕ್ಕೆ ಅಂತಾನೆ ಒಂದ್ ಅವಕಾಶ ಕೊಡಿ ಅಂತ ಕೇಳ್ಕೊಂತಾ ಇರೋದು. ಇದು ಖಂಡಿತವಾಗ್ಲೂ ಇದು ಮೋಸ. ಯಾಕಂದ್ರೆ ಈ ಸ್ವಿಗ್ಗಿ ಝೊಮ್ಯಾಟೊ ಹುಡುಗರುಗಳಿಗೆ ಎಷ್ಟು ಪ್ರಾಬ್ಲಮ್ ಆಗಿದೆ ಅಂದ್ರೆ ಇದ್ರಿಂದ ಹೇಳ್ತಿರೋದು. ಇದನ್ನ ನಂಬ್ಕೊಂಡು ತುಂಬಾ ಜನ ಕಮಿಟ್ಮೆಂಟ್ ಗಳು ಇಟ್ಕೊಂಡಿರ್ತಾರೆ, ಆದ್ರೆ ಅವ್ರ ಟಾರ್ಗೆಟ್ ಗಿಂತ ಇನ್ನೂ ಕಮ್ಮಿ ಬಂದಿರುತ್ತೆ. ಒಂದ್ ಕಡೆ ಹೋಗಿ ನಿಂತು ನೋಡಿದ್ರೆ 10ರಿಂದ 15 ಜನ ಹುಡುಗರು ನಿಂತಿರ್ತಾರೆ. ಅಂದೆ ಬಿಸ್ಲಂದೆ ನೀವು ಕೂತಿರೋ ಜಾಗಕ್ಕೆ ಫುಡ್ ಸಪ್ಲೈ ಮಾಡ್ತೀವಿ, ಅಷ್ಟಕ್ಕೆ ಖುಷಿ ಪಡ್ಬೇಕು. ಎಂತ ಕತ್ಲಿರ್ಲಿ ಬಿಸ್ಲಿರ್ಲಿ ಏನೇ ಇರ್ಲಿ, ಎಂತ ಪ್ರಾಬ್ಲಮ್ ಎಂತ ಪರಿಸ್ಥಿತಿನೇ ಇರ್ಲಿ, ಅಟ್ ಅ ಟೈಮ್ ನಿಮ್ಗೆ ಫುಡ್ ಸಪ್ಲೈ ಮಾಡ್ತಿದೀವಿ ಹೊರತು ಬೇರೆ ಏನೂ ಮಾಡ್ತಾ ಇಲ್ಲ. ದಯವಿಟ್ಟು ಈ ವಿಡಿಯೋ ಎಲ್ಲಿಗೆ ಶೇರ್ ಆಗ್ಬೇಕು ಅಲ್ಲಿ ತನಕನೂ ಶೇರ್ ಮಾಡಿ, ದಯವಿಟ್ಟು ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ಇದು ಸ್ವಿಗ್ಗಿ ಝೊಮ್ಯಾಟೊ ಹುಡುಗರು ಅಂತಲ್ಲ, ಎಲ್ರಿಗೂ ಇದೇ ಪರಿಸ್ಥಿತಿ. ಯಾವ ಬಾಸ್ ಕೆಳಗಡೆನೂ ಕೆಲಸ ಮಾಡಬಾರ್ದು ಅಂತ ಓನ್ ಆಗಿ ಸೆಲೆಕ್ಟ್ ಮಾಡ್ಕೊಂಡಿರೋ ಆಪ್ಷನ್ ಇದು ಸ್ವಿಗ್ಗಿ ಝೊಮ್ಯಾಟೊ ಅನ್ನೋ ಒಂದು ಕೆಲಸ ಅಷ್ಟೇನೆ. ಅವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ, ಅವ್ರ ಹೊಟ್ಟೆ ಮೇಲಂತೂ ಹೊಡಿಯಕ್ಕೆ ಹೋಗ್ಬೇಡಿ. 500 ರೂಪಾಯಿ ತಗೊಂಡು ಏನ್ ಮಾಡಕ್ಕಾಗುತ್ತೆ ಈ ಕಾಲದಲ್ಲಿ?